ಅಲ್ಲ ಕಣ, ನಮ್ಮವ್ವ ತಾಯಿ ಸತ್ತಿದ್ರ ಯಾರ ಮ್ಯಾಕ್ ಬರ್ತಿತ್ತು ಅನ್ಕಂಡು? ಹಾ, ಗಂಡ ಮನೆ ಹಾಳು ಮಾಡಿ ಹೋಗ್ಬೇಕು ಅನ್ಕಂಡು ಏನ? ಅಯ್ಯೋ ಮಾರೈತಿ, ಏನ ನೀ ಮಾಡ್ಕೊಂಡು ಹೋಗಿದ್ದು? ಹಾ, ಹೇಳಿದ ತಕ್ಷಣ ನಡ್ಕೊಂಡು ಸಾಯಕೊಂಡು ಬಿಡದ. ನನ್ನ ಮಗ ಊರು ಊರು ಹುಡ್ಕಕ್ ಹೋಗೋಣ, ನನ್ನ ನೆಂಟ್ರು ಎಲ್ಲೋದ್ಲು ಅಂತೇಳಿ. ಅಲ್ಲ ಕಣವ, ನಾವು ಆ ಕಡೆಗ ನೋಡಮ್ಮ, ಈ ಕಡೆಗ ನೋಡಮ್ಮ, ನೀನ ಗಂಡ ಮನೆ ಬಿಟ್ಟು ಹೋದವಳು. ಹಾಂ, ಸಾಯೋದ್ರಿಂದ ಏನು ಬಂದ್ಬಿಡುತ್ತಾ, ಏನು ಬಂದ್ಬಿಡುತ್ತಾ ಹೇಳು ಒಂಚೂರು. ಹಾಂ, ನಿಮ್ಮ ಅವ್ವನ ಮಾತ ಕಟ್ಕೊಂಡು ನೀನು ಆ ಗಂಡ ಮನೆ ಬಿಟ್ಟು ಅಪ್ಪನ ಮನೆ ಯಾಕೆ ಕೂತ್ಬಿಟ್ರ? ಹಾಂ, ಅಪ್ಪನ ಮನೆ ಗಂಡ ಮನೆಯಾಕ ಯಾರು ಅಡುಗೆ ಮಾಡಿ ಇಡೋರು ಇಲ್ಲ. ಹಾಂ, ನಿನ್ಗೆ ಅಷ್ಟು ಅರ್ವಿಲ್ಲಮ್ಮ. ಹಾಂ, ಒಟ್ಟಿಗೆ ನನ್ನ ತಿಂತಿ, ಸಗಣಿ ತಿಂತಿ.
ಇವಾಗ ತಲೆ ತಗ್ಸೋದಲ್ಲ ಕಣ್ತಾಯಿ. ಹಾಂ, ಅವತ್ತಿನ ದಿನ ಗಂಡ ಮನೆಯಾಗ ಬಂದಲ್ಲ, ಅವತ್ತು ತಲೆ ತಗ್ಗಿಸ್ಬೇಕಿತ್ತು. ಇರೋ ನಮ್ಮ ಅತ್ತೆ ಮನೆಯಾಕೆ ಹೆಂಗಿರ್ಬೇಕು, ನಮ್ಮ ಅವನ ಮನೆಯಾಕೆ ಹೆಂಗಿರ್ಬೇಕು ಅಂತ ತಲೆ ತಗ್ಸಿ ಬಗ್ಸಿ ನಡೆದ್ರೆ ಹೆಣ್ಮಕ್ಳು ಮುಂದೆ ಹೆಜ್ಜೆ ಇಟ್ಟಂಗ, ಇಲ್ಲ ಅಂದ್ರೆ ಹೆಣ್ಮಕ್ಳು ಜೀವನ ಹಾಳಾದಂಗ. ನೋಡಿ ಇವತ್ತು ಹಾಂ ನ್ಯಾಣಕಂಡು ಸಾಯಕ್ಕೆ ಹೋಗಿದಂತೆ. ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಯಾಕೆ ಬಂದಿದ್ರೆ ಯಾರವ ನೋಡ್ತಿದ್ರು. ಹಾಂ ಹೇಳ ತಾಯಿ. ಅಯ್ಯೋ ಮಗಳೇ ಮಗಳೇ, ಎಂತ ಪರಿಸ್ಥಿತಿ ಬಂದ್ಬಿಡ್ತೆ ಮಗಳೇ ನಿನಗೆ. ಅಯ್ಯೋ ನಿನ್ನ ರಾಣಿ ಥರ ನೋಡ್ಕೊಂಡಿದ್ದಾನೆ ಮನೆಯಾಗ. ಅಯ್ಯೋ ನನ್ನ ಮುದ್ದು ಮಗಳು ಕಣಪ್ಪು. ಮಗಳು ಸತ್ತವಳ ಬದುಕವಳ ಅಂತ ನೋಡೋಗಕ್ಕೆ ಬಂದು ಏನ ಸತ್ತಿದ್ರೆ ನಾಲ್ಕು ಕಾಳು ಮುಣ್ಣಾಕ ಹೋಗುಮ, ಇಲ್ಲ ಅಂದ್ರೆ ಬದುಕಿದ್ರೆ ಎರಡು ಹತ್ತೋಗುಮ ಅಂತ ಬಂದೇನೋ. ಹಾಂ, ತಿಕಾ ಮುಚ್ಕೊಂಡು ಹೋಗ್ತಿರ್ಬೇಕು ಆ ಗೌಡನ್ ಕರ್ಕೊಂಡು. ಹಾಂ, ನಮ್ಮನೆ ಸಂಸಾರ ಹಾಳು ಮಾಡಕ್ ಬಂದು ಏನ ಎತ್ತವ ಆಗಿತ್ಕೊಂಡು ಮಗಳಿಗೆ ಬುದ್ಧಿ ಹೇಳ್ಕೊಡೋದು ನೋಡಿ. ನಿನ್ನಂತ ಮನೆ ಆಳಿ ಹಾಂ ಏನಂತ ಬುದ್ಧಿ ಹೇಳ್ಕೊಡೋದು? ಇನ್ನೊಂದು ಕಿತನ ಮಟ್ಟಿ ಬಾಗ್ಲಕ್ ಬರೋಕ್ ಕೂಡ್ದು ನಮ್ಮವ್ವ ಸತ್ತೋದ್ಲು ನನ್ನ ಪಾಲ್ಗ ಹೋಗ್ತಿರು. ಅಲ್ಲ ಕಣೆ ಮಗಳೇ, ಹಿಂಗೆ ಅಂದ್ಬಿಟ್ರೆ ಹೆಂಗೆ? ಹಾಂ, ನಿನ್ನ ಮೇಲೆ ಜೀವನ ಇಟ್ಕೊಂಡಿನಲ್ಲೇ. ಹಾಂ, ನಿಮ್ಮಮ್ಮ ಅಲ್ವೇನೆ? ಹಾಂ, ನೀನು ಎಷ್ಟು ರಾಣಿ ಥರ ನೋಡ್ಕೊಂಡಿನ ನಮ್ಮ ಮನ್ಯಾಗ, ಯಾಕೆ ಹಿಂಗೆ ಎಂದು ಹೊಟ್ಟೆ ಉರಿಸ್ತಿ? ಹಾಂ, ಊರ್ ಗೌಡ್ರು ಹಿಂಗೆ ಬೈತಿಯಲ್ಲೇ. ಹಾಂ, ಹಿಂಗೆ ಮಾತಾಡಬಾರ್ದು ಕಣೆ, ಮಾತಾಡಬಾರ್ದು. ಊರ್ ಗೌಡ ಅಂತ ಊರ್ ಗೌಡ ಅವ್ನ ಮುಸುಡಿ ಬಾಯಕ ಇಷ್ಟು ಮುಣ್ಣಾಕ ಅವ್ನ ಮಗ ಹೆಂಗ ಕಣ್ಣಾಗ್ತಿದ್ದ ಅಂತ ಗೊತ್ತೇನಾ? ಊರ್ ಗೌಡ ಆದ್ರೆ ಅವ್ರ ಮಗನಾಗ ಇಟ್ಕಾನು. ಅವ್ರ ಮಗ ನನ್ನ ನಮ್ಮ ಅತ್ತೆ ಮಗ ಅಂತ ಕರಿಯೇನು, ಅತ್ತೆ ಮಗ ಅಂತ ಕರಿ ನನ್ನ, ಹ್ಞೂ ಅತ್ತೆ ಮಗ ಅಂತ ಕರಿ ಅಂತ ಹೇಳಿ ಹಿಂದಿಂದ ಬೀಳ್ತಾನೆ. ಅಯ್ಯ ಅವನೇನು ಇವಾಗ ಅತ್ತೆ ಮಗ ಅಂತ ಕರಿಬೇಕು, ಅವನೇನು ಕರಿಬೇಕು? ಆ ಊರ್ ಗೌಡ ಆಗಿದವನು ನೆಟ್ವಾಗಿ ಬುದ್ಧಿ ಕಲಿಯೇನು. ಹಾಂ, ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಊರ್ ಗೌಡ ಸ್ಥಾನ ಕಿತ್ಕೊಂಬೇಡ ಅಂತಾನು. ಆಮ್ಯಾಗ ಬೀದಿ ಯಾಕ ಇಟ್ಟೆತ್ಬೇಕಾಗುತ್ತಾ?
ಅಲ್ಲ ಕಣಮಣಿ, ಹಿಂಗ್ ಮಾತಾಡ್ತೀಯಲ್ಲ, ಓ ಹಿಂಗೆಲ್ಲ ಮಾತಾಡಿದ್ರೆ ಸರಿ ಹೋಗಕ್ಕಿಲ್ಲ ನೋಡು. ನನ್ನ ಮಗನ ಎದು ಕೇಳಿತಿ ಮಧ್ಯಕ್ಕ. ನನ್ನ ಮಗ ಯಾಕ ನಿನ್ನ ಮಕ್ಕಳನ್ನ ಹಾಕ್ತಾನ? ನೀನೇನ್ ರತಿಯ ಮನ್ಮತಿಯ? ಓಹೋ ನೋಡ್ದ, ನಿಮ್ಮ ಅವನ ಜೊತೆಗೆ ಬಂದ್ರೆ ನನ್ನ ಮಗನ ಮೇಲೆ ಕೆಟ್ಟದ್ದು ಇದು ಮಾಡ್ತಿ. ಹಾ, ಅದೇನೋ ಅಂತಾರಲ್ಲ, ಇದು ಮುಳ್ ಮೇಲೆ ಸೀರೆ ಬಿದ್ರು ಸೀರೆ ಮೇಲೆ ಮುಳ್ಳು ಬಿದ್ರು ಹರಿಯೋದು ಸೀರೆ ನೀ. ನಿನ್ ಬುದ್ಧಿಗೆ ಏನೋಗಿತ್ತು? ಹಾ, ಅವತ್ತಿನ ದಿನ ಹೇಳ್ಬೇಕಿತ್ತು, ಇವತ್ತೆಲ್ಲರೆದುರು ಹೇಳ್ತಿದ್ದಿ. ಏನ್ ಅವಮಾನ ಮಾಡ್ಬೇಕಂತ ಕರ್ಸಿರೇನಾ? ಏ ಜಯಮ್ಮ, ಏನ್ ಮಾಡ್ಕೊಂಡು ಏನ್ ಮಾಡ್ಬಿಟ್ಟಾಡ್ಬೇಕಂತ ಕರ್ಸಿ ನನ್ನ?
ಅಲ್ಲ ಕಣೆ ಮಗಳೇ, ನಿಂಗೆ ಏನಾರು ಬುದ್ಧಿ ಗಿದ್ದಿ ಪ್ರಮಾಣ ಐತೆ? ನಾನು ಹಣಕ್ಳಕ್ ಹೋಗಿ ಏನೈತೆ ನಿನಗೆ? ಯಾವ್ದಾರ ಗಾಳಿಗಳು ಮೆಟ್ಕಂತಾನೆ ಅವನ ಯಾಕೆ ಹಂಗ್ ಕರಿತಾನೆ ಗಂಗಾಧರ ನಿನ್ನ ಹಂಗಂತಾನೆ? ಇಂಥವೆಲ್ಲ ಮಾತಾಡ್ಬೇಡ ಕಣೆ ನೀನು. ಆ ಮಗಳು ಮಗಳಾಗಿರು, ಹ್ಞೂ ಇಂಥವೆಲ್ಲ ಮಾತಾಡಬಾರ್ದು.
ಅಲ್ಲ ಕಣಪ್ಪವ, ಇವ್ರು ಎದಕ್ಕೆ ಬಂದಾರ, ಇವ್ರು ಎದಕ್ಕೆ ಬಂದಾರ? ಆ ಮನೆಯಿಂದ ಹೊರ ಕೋರಿ ಅಂದ್ಮೇಲೆ ಎದಕ್ಕೆ ಬಂದಾರ? ಏಯ್, ನಿಂಗೆ ಅಷ್ಟು ಗೊತ್ತಾಗಿಲ್ವೇನೆ? ನಿನ್ನ ಮಟ್ಟಿಯಾಗಿರ್ಬೇಕಂದ್ರೆ ನಿಮ್ಮ ಅಪ್ಪನ ಮಾವನ ಹೊರ ಕಳ್ಸು. ನಿಮ್ಮ ಅಪ್ಪನ ಅಲ್ಲ ಇವನು. ಹಾಂ, ಊರ್ ಗೌಡ ಕಳ್ಸು. ಹಾಂ, ಹೊರಕ ನಿಮ್ಮ ಅಪ್ಪನ ಕ್ಯಾಕ್ರಸ್ ಮಕ್ಕ ಹೋಗ್ದೋಗವನೇ, ನಿಮ್ಮ ಅಪ್ಪನ ಬರಲಿ ಹಿಂಗೆ ಮಾಡ್ಕೊಂಡಿಲ್ಲ ಅಂತ ಬಿಟ್ಟಿಲ್ಲ ಅಂತ ಅಂತೇಳಿ ಬಂದು ಕಪಾಲ್ ಕುಯ್ತಾನ. ಕಳ್ಸು ಇವ್ರನ್ನ, ಫಸ್ಟ್ ಹೊರ ಕಳ್ಸು.
ಅಲ್ಲ ಕಣೆಯವ್ವ, ನನ್ನ ಗಂಡ, ನಮ್ಮ ಅತ್ತೆ, ನಮ್ಮ ಮಾವ, ನಾನು ಎಲ್ಲ ಎಲ್ಲ ಅಡ್ಕೆ ಹಾಕ ಉಗ್ದಂಗೆ ಹೋಗಿಕತ್ತಾವೆ. ಹಾಂ, ನಮ್ಮ ಮಟ್ಟಿ ಹಾಕ ಬಾಗ್ಲಕ್ಕ ಬಾ ಕೈ ಬಾ ಕಾಲಿಡ್ಬೇಡ ಅಂತೇಳಿ ಮಾತಾಡ್ಬೇಡ ಅಂತ ಹೇಳಕತ್ತಾವಿ. ಹೊಂಟು ಬಿಡು. ಹ್ಞೂ ನನ್ನ ಜೀವನ ಸರಿ ಹೋಗುತ್ತೆ, ನಾನು ಇದ್ದಿದ್ದಂಗೆ ಆಗುತ್ತೆ, ಹೋಗವ ಹೋಗು, ನನ್ಗೆ ಮುಖ ತೋರಿಸ್ಬೇಡ, ಹೊಂಟು ಬಿಡು ಅಂತ ಹೇಳಿದ್ದು.
ಬಾರ ಜಯಮ್ಮ ಬಾ. ಹಾ, ನಿನ್ ಮಗಳು ಬಾರಿ ಬ- ಮಿತ್ ಮೀರ್ಬಿಟ್ಟೈತಿ ಮಾತ್ಗಳು. ಹಾ, ಎಲ್ಲ ಇವ್ರು ಹೇಳ್ಕೊಡ್ತಾವ್ರೆ ಕಣ, ಬಾ, ನಾನು ಕಂಡೀನಿ. ಹಾ, ಬಾರೆ ಮಗ, ಪೊಲೀಸ್ ಕಂಪ್ಲೇಂಟ್ ಕೊಡ್ಸುಮಂತೆ ನಿಮ್ಮ ಅತ್ತೆ ನಿಮ್ಮ ಅವನ ಮಗ ನಿನ್ ಗಂಡನ ಮಗ ಅಂತ ಹೇಳುಮ ಅಂತ ಬಂದೆ, ನೋಡ್ದೆ ಏಟ್ ಮಾತಾಡ್ತಿ.
ಅಯ್ಯೋ ಅಯ್ಯೋ ಮಗಳೇ, ಊರನ್ ಗೌಡ್ರು ಕಣೆ ಹಿರಿಯಾಕ್ರು, ಅವ್ರಿಗೆ ಹಂಗ ಜುಟ್ಟಿಡ್ತಿದ್ದಿಲ್ಲ ಬಿಡೆ ಬಿಡೆ, ನಿನ್ಗೆ ಏನೇ ಆಗೈತಿ, ಉಚ್ಕಿ ಚಿಡ್ದೈತಿರೆ ಬಿಡೆ ಮಗಳೇ ಬಿಡೆ, ಹಂಗೆ ಜುಟ್ಟು ಹಿಡಿಬಾರ್ದು ಕಣೆ. ಅಯ್ಯೋ ನೋಡಿದವ್ರು ಏನ್ ಅನ್ಕಂತಾರ, ಊರ್ ಗೌಡ್ರು ಹಂಗೆ ಹಿಡಿತಾರೇನೆ, ಬಿಡೆ ಬಿಡೆ.
ಇವತ್ತು ಇವತ್ತು ಮೆಚ್ಚಿದೆ ಕಣ್ಮಗಳ, ಇವತ್ತು ಮೆಚ್ಚಿದೆ ನಿನ್ನ. ಊರ್ ಗೌಡನ್ ಜುಟ್ಟು ಹಿಡ್ಕೊಂಡಿಯಲ್ಲ, ಇವತ್ತು ಮೆಚ್ಚಿದೆ. ಈ ನನ್ನ ಮಗ ಬಡ್ಡಿ ಮಗನ ನಿಂದ್ಲಿ ನಮ್ಮ ಮನೆ ಸಂಸಾರ ಹಾಳಾಗಿದ್ದು. ನನ್ನ ನೆಂಟ್ರು ದೂರ ಆಗಕ್ಕೂ ಈಕಿನೇ ಕಾ ಈತನೇ ಕಾರಣ. ನಿನ್ನ ಮೆಚ್ಚಿದೆ ಮಗಳೇ, ಮೆಚ್ಚಿದೆ. ಹಾ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಏನ ತೋರ್ಸ್ಬಿಟ್ಟೆ ಮಗಳೇ, ತೋರ್ಸ್ಬಿಟ್ಟೆ ನೀನು.
ಅಲ್ಲ ಕಣಯ್ಯ, ನಿನ್ ಸಂಸಾರ ಹಾಳಾಗಕ್ಕ ನೀನು ಮಂದಿ ಜೊಲ್ಸುರ್ಸ್ಕೊಂಡೋದಲ್ಲ, ಅದಕ್ಕೆ ಕಾರಣ ಆಗಿದ್ದು. ಹ್ಞೂ, ನಾನೇನು ಕಾರಣ ಆಗಿಲ್ಲ ಕಣ, ಅವ ಏನು ಕಾರಣ ಆಗಿಲ್ಲ ಕಣ, ಬುಡೆ ಬುಡೆ, ಊರ್ ಗೌಡಂಗೆ ಏನೇ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ನಿಂತೀಯ, ಬುಡೆ ಬುಡೆ ಅಂತ ಹೇಳಿದ್ದು.
ಏ ಶಿವಪ್ಪ, ಇವತ್ತೇ ಹೇಳಕತ್ತಾನೆ ಕೇಳ. ಹ್ಞೂ, ನಾಳೆ ನೀ ಆ ಗಾದಿಗೆ ನೂರಾಗ ಗೌಡ ಬೇರೆ ಆಗಿರ್ಬೇಕು. ಆ ಸುಂದ್ರನ್ ಕರ್ಕೋಗಿ ನಿಲ್ಸು, ಅವನ ಗೌಡ ಅಲ್ಲಿ. ಊರಿನ ಗೌಡನಾಗಿ ಅವ್ನು ಇರ್ಬೇಕು. ಊರಿನ ಗೌಡ್ರು ಮನೆ ಕೊಟ್ಟಿದ್ವಲ್ಲ, ಆ ಮನೆನೂ ಗೌಡ್ರು ಮನೆ ತಂದಾಗಿ ಅವನ್ಗ ಹೋಗ್ಬೇಕು. ಈ ಊರು ಗೌಡ ಯಾರಾಗಬೇಕು ಹೇಳು? ಸುಂದ್ರನ ಆಗ್ಬೇಕು. ಹ್ಞೂ, ಸುಂದ್ರನ್ ಕರ್ಕೋಗಿ ನಿಲ್ಸ ಕೇಳ.
ಅಯ್ಯೋ ಅಯ್ಯೋ, ಇದೇನಪ್ಪ ಪಕ್ಕದವ್ರು ಧರ್ಮಸಾಗರ ಸಾವುಕಾರ ಹೇಳಕತ್ತಾರ, ಇವ್ರು ಹೇಳೋರಂದ್ರ ಊರ್ ಗೌಡ ಅವ್ನು ಆಗ್ಬಿಡ್ತಾನ. ನಾವು ಗೌಡ್ರು ನಮ್ಮನೆ ಸಂಸ್ಥೆ ಇದು ಮಾಡಕ್ ಬಂದು ಅಯ್ಯೋ ಇವ್ರು ಗೌಡಸ್ತಾನ ಇವ್ರೇ ಕೇಳ್ಕೊಂಡ್ರೆ ಅಯ್ಯೋ ಭಗವಂತ.
ಆ ಅದಂಗೈತನ, ಅದಂಗ ಅವನಾಯ್ತನ? ನಾವು ಗೌಡ್ರು ಅಂತಂದ್ರು ನಾವು ಗೌಡ್ರ ಆಯ್ತೀವಿ, ಅವನ ಹೆಂಗೈತನ? ಊರಿಂದ ದೂರಕ್ಕೆ ಬಂದ್ರು ಅವ್ನು ಗೌಡ್ರ ಆಗಕ್ಕೆ ನಾವು ಯಾವ್ದು ಕಾರಣಕ್ಕೂ ಬಿಡಕ್ಕಿಲ್ಲ. ಅವ್ನು ನಾವು ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ.
ಸಾವ್ಕಾರ್ರೆ ಸಾವ್ಕಾರ್ರೆ ಸಾವ್ಕಾರ್ರೆ, ನಿಮ್ಮ ಬಾಯಕ್ಕ ಜೇನುತುಪ್ಪ ಸಕ್ಕರೆ ಯಾಕ? ನಾನು ಇದಕ್ಕೋಸ್ಕರನೇ ಕಾಯ್ತಿದ್ದೆ. ಈ ಊರ್ ಗೌಡನ್ನ ಯಾವತ್ತು ಕೆಳ ಕಳಿಸ್ತಾರೋ ಅಂತಿದ್ದೆ. ಹಾ, ನಿಮ್ಮ ಬಾಯಾಕ ಬಂತು. ಹ್ಞೂ, ಸಾವ್ಕಾರ ರಂಗಂಗು ಹೇಳ್ಬಿಡ್ರಿ, ಅವರು ಮಾಡ್ತಾರ. ಹಾ, ಊರಲ್ಲಿರೋರೆಲ್ಲ ಸಾರಿಸ್ರಿ ಇವತ್ತು. ಹ್ಞೂ, ಟಮಟೆ ಕೊಟ್ಟು ಊರ್ ಗೌಡನ್ನ ಕೆಳಕ್ ಸ್ಥಾನ ಕಳಿಸ್ತಾವಿ, ಅದ್ರ ಆಪೋಸಿಟ್ ಆಗಿ ಸುಂದ್ರ ನಿಲ್ಸಕತ್ತಾವಿ. ಯಾರ್ಯಾರು ಎಷ್ಟೆಷ್ಟು ಓಟ್ ಬೀಳುತ್ತೆ ಅಂತೇಳಿ ನೋಡ ಬಿಡುಮ್ಮ, ಯಾರ ಜಗ್ಗಿ ಓಟ್ ಬೀಳ್ತಾವ ಅಂತೇಳಿ.
ಅಯ್ಯೋ ಭಗವಂತನ ಅಂತ ಅಪ್ಪಿದ್ರು ಆಯ್ತಿತ್ತಲ್ಲಪ್ಪ. ಸುಂದ್ರಂಗೆ ಪ್ರಿಯ ಜಾಸ್ತಿ ಇರೋರು, ಅವ್ನ ಊರ್ ಗೌಡ ಆಯ್ತಾನೆ, ಸುಂದ್ರ ಗೌಡ ಅಂತಾರ ಇನ್ಮ್ಯಾಗ ಊರಾಗ. ಅವ್ನ್ ಗೌಡ್ರ ಆಗ್ಬೇಕೆ? ನಾನು ಇದನ್ನ ಒಪ್ಪಕ್ಕಿಲ್ಲ. ನಾವ ಗೌಡ್ರು, ನಾನು ಯಾವ್ದೇ ಕಣಕ್ಕೂ ಅವ್ನ ಗೌಡನ್ ಮಾಡಕ್ ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ. ಅದ್ ಹೆಂಗ್ ಮಾಡ್ಬಿಡ್ತಾರ? ನಾವು ಗೌಡ್ರು ಅಂತಂದ್ರು ಅದ್ ಹೆಂಗ್ ಅವನಾಯ್ತಾನ?
ಗೌಡನಿಗೆ ಗೌಡನ ಸೀಟಿಗೆ ಬಂತು ಕುತ್ತು, ಇದು ಈಗೂ ಉಂಟೆ. ಜಯಲಕ್ಷ್ಮಿ, ನೀನು ಮಾಡಿದ ತಲೆಯ ಜುಟ್ಟು ಹಿಡಿದಿರುವುದಕ್ಕೆ ಗೌಡನಿಗೆ ಬಂತು ಕುತಂತ್ರಿ ಬುದ್ಧಿ. ಗೌಡನಿಗೆ ಜಯಮ್ಮನಿಗೆ ಮೊಕ್ಕ ಹೊಡೆದ ಹಾಗೆ ಆಗಿದೆ, ಈಗೂ ಉಂಟೆ.
ಇಲ್ಲ ಕಣಪ್ಪ, ಈಡ್ ದಿನ ಹೂನ್ ಮಾತು ಕಟ್ಕೊಂಡು ನನಗೆ ಬ್ರಾದ್ ಹಿಡ್ದಿತ್ತು. ಹೆಣ್ಮಾಗ ಯಾವ ಬ್ರಾದು ಇಲ್ಲ, ಏನೂ ಇಲ್ಲ. ನಾನು ನನ್ನ ಗಂಡ ಮನೆಯಾಗ ಜೀವನ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ನಮ್ಮ ಅವ್ವನ ಸೇವೆ ಮಾಡ್ತೀನಿ. ಊರ್ ಮಂದಿ ನೂರು ಅನ್ಕೊಳ್ಳಿ, ಇಲ್ಲ ನಮ್ಮವನ ನೂರು ಅನ್ಕೊಳ್ಳಿ. ಹ್ಞೂ, ಎತ್ತ ಅವಳು ಗಂಡ ಬುಟ್ಟಿ ಬಿದ್ದು ಬಿದ್ದು ಸುತ್ತಕತ್ತಾಳ, ನಮ್ಮನ್ನು ಗಂಡ ಬುಟ್ಟಿ ಬಂದ್ಬಿಡವ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದಲ್ಲವ, ಅದು ಕೊಡ್ತಿದ್ದಲ್ಲವ, ಇದು ಕೊಡ್ತಿದ್ದಲ್ಲವ ಅಂತ ಉಸುರು ಒಳ್ಳೆ ಆಟ ಆಡ್ಕೊಂಡು ಈಗ ಅವ್ರನ್ನ ಕರ್ಕೊ ಬರ್ತಾಳೇನ? ಕರ್ಕೊಂಬ ಈಗ ಬೋಸುಡಿಯ. ಹಾಂ, ಹೂವು ಅಂತೆ ಹೂವು, ಅವಳು ಮುಸುಡಿಗ ಅವಳು ಜುಟ್ಟ ಹಿಡ್ಕೊಂಡು ತರಿಬೇಕಿತ್ತು ಬಿಡು. ಎತ್ತವಳ ಏನಕ್ಕೋಸ್ಕರ ಸುಮ್ಮನೆ ಕುಂತೀನಿ, ಇಲ್ಲ ಅಂದಿದ್ರೆ ಜುಟ್ಟ ಹಿಡ್ಕೊಂಡು ಮುಂಜಾನೆ ಮುಂದಲೆ ಎಲ್ಲ ನಾವು ತರ್ಕ್ ಕುಂದ್ರಸುವೆ. ಹಾಂ, ಯಾರು ಇರೋ ಮಗಳು ಗಂಡನ್ ಬಿಟ್ಟು ಹೋಗೋಳೆ, ಯಾಕೆ ಹೋಗೋಳೆ ಬಿಟ್ಟವಳೆ, ಕೂರಿಸಿ ಮಾತಾಡ್ಸುಮ, ಊರ್ ಗೌಡ್ರನ್ನೆಲ್ಲ ಸೇರ್ಸುಮ, ಮಾತಾಡ್ಸುಮ, ಏನಾಗೈತಿ ಏನು ಬಿಟ್ಟೈತಿ, ನನ್ನ ಮಗಳನ್ನ ಸರಿ ಮಾಡ್ಸುಮ, ಹಂಗ ಹಿಂಗ ಅನ್ನೋದು ನೋಡೀನಿ. ಹಾಂ, ಇವಾಗಾದ್ರೂ ಅಷ್ಟೇ ಬಾ ಬಾರವ, ನಿಮ್ಮ ಅವ್ವ ನಿನ್ಗೆ ಕಂಪ್ಲೇಂಟ್ ಕೊಡ್ಸಕ್ಕೆ ಕರ್ಕ ಹೋಗ್ತಿದ್ಲು ಅಂತ ಈ ಅಪ್ಪ ಅಂತಾನಲ್ಲ, ಇವ್ನ್ಗೆ ಎರಡು ದಿಮಾಕೈತಿ ಇವ್ನ್ಗ. ಏ ಸೊಕ್ಕನಾನೆ ಅಲ್ಲ ಕಣವ, ನಾವೇನಾರು ನಿಂಗೆ ಕೊಂದು ಬಿಡ್ತಿದ್ವವ, ನಾನು ನಿಮ್ಮನ್ನ ರಾಣಿ ಥರನೇ ನೋಡ್ಕೊಂತೀವಿ ನಮ್ಮ ಮನ್ಯಾಗ. ಹಾಂ, ಏನೋ ಒಂದು ಮಾತು ಬರುತ್ತೆ ಹೋಗುತ್ತೆ, ಹ್ಞೂ ಯಾರ ಮನ್ಯಾಗ ಬರೋಕಿಲ್ಲ ಹೇಳು. ಏನೋ ನನ್ನ ಮಗ ಹಿಂಗೆ ನನ್ನ ಮಗನ ಬಿಟ್ಟು ಹೋಗ್ಬಿಟ್ಟಲ್ಲ ನೀನು ಅಂತೇಳಿ ಮಾತಾಡಿವಿ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಮನೆ ಸೊಸೆ ನೀನು ಕಣವ ಯಾವತ್ತಿದ್ರುವ.
ಏ ನೀ ಸುಮ್ಕಿರವ, ನೀನೇನು ಮುದ್ದಲ್ಲಿ ಮಾತಾಡ್ತೀವ? ಹಿಂಗೆಲ್ಲ ಮಾತಾಡಿಲ್ಲ ಅಂದ್ರೆ ಇವ್ರ ಸೊಕ್ಕು ಎಲ್ಲ ಇನ್ನ ಮ್ಯಾಕ್ ಹೋಗುತ್ತೆ, ತಿಕ ಅಟ್ಟಕ್ಕೆ ಹೋಗುತ್ತೆ. ನೀನು ಮಾತಾಡಿರೋದು ಕರೆ ಐತಿ. ಹಾಂ ಸಾವ್ಕಾರ ಮಾಮ, ನನಗಂತೂ ನೀನು ಅಂದಿದ್ದು ಭಾಳ ಇಷ್ಟ ಆಯ್ತು ನೋಡು. ಈ ಊರು ಗೌಡ ಭಾಳ ಮೆರ್ದಾಡ್ತಾನೆ. ಈಗ ನಮ್ಮಪ್ಪನ ಗೌಡನಾಗವನೆ, ಹ್ಞೂ ಎಲ್ಲಿ ನ್ಯಾಯ ಇರುತ್ತೆ ಎಲ್ಲ ಮಾತಾಡ್ತಾನೆ. ಈಗ ನನಗೆ ಮದುವೆ ಮಾಡ್ಕೊಂತಿದ್ದೇನು ನ್ಯಾಯ ಅಂತ ಹೇಳಕತ್ತಿಲ್ಲ, ಆದ್ರೆ ಅವಳು ಬರಲಿ, ಅವಳು ಅವರಪ್ಪ ಅವ್ರ ಅತ್ತೆ ಮಾವ ಅಂತ ಹೊಲ್ಸ್ಕೊಂಬರ್ಲಿ ಅಂತೇಳಿ ನಮ್ಮಪ್ಪ ನಮ್ಮವ್ವ ಮಾಡಿದ ನಾಟಕ ಇದು. ಹ್ಞೂ ನಾನು ಎಲ್ಲಿ ಬೇಕಾದ್ರೆ ಪ್ರೂವ್ ಮಾಡ್ತೀನಿ, ನನ್ನ ಫೋನಾಗ ಎಲ್ಲ ರೆಕಾರ್ಡ್ ಇಟ್ಕೊಂಡು ನಾನು. ಹ್ಞೂ ನಮ್ಮಪ್ಪ ನಮ್ಮವ್ವ ನನ್ನ ಜೊತೆ ಮಾತಾಡಿರೋದು, ಆ ಹುಡುಗಿ ಅಣ್ಣ ಅಂತ ಕರೆಯೋದು ನನ್ನ, ಆ ಹುಡುಗಿ ಸುಶೀಲ ನನ್ನ ಅಣ್ಣ ಅಂತಲೇ ಕರೆಯೋದು. ಹ್ಞೂ ನಾವೇ ಬೇಕು ಬೇಕಂತೇಳಿ ನಾಟಕ ಮಾಡಿಸಿದ್ದು. ಇವಾಗ ನೋಡು, ಹಾಂ ಗೊತ್ತಾಗ್ತೈತಿ ಮಗ್ಳಿಗೆ ಹೆಂಗಿರ್ಬೇಕು ಏನು ಅಂತೇಳಿ. ಬುದ್ಧಿ ಕಲ್ತಲ ನನ್ನ ನೆಂಟ್ರು ಹಂಗು ಹಿಂಗು.
ನನ್ನ ಮಗಳ ಜೀವನನ ಹಾಳು ಮಾಡ್ಬಿಟ್ಟು ನಗ್ಬೇಡ್ರಿ ನಗ್ಬೇಡ್ರಿ, ಇನ್ನ ಹಾಳಾಗೋಯ್ತಿರಿ ನೀವೇ ನೋಡ್ತಿರ್ರಿ. ನನ್ನ ಮಗಳು ಇನ್ನ ಮ್ಯಾಗ ಬತ್ತಳ. ಹ್ಞೂ ನನ್ನ ಮಗಳಿಗೆ ನಂತರನೇ ಬುದ್ಧಿ ಇರುವುದು. ನನ್ನ ಮಗಳು ನಾ ಕರ್ಗಿಸಕ್ ಆಗಕ್ಕಿಲ್ಲ ಕಣ್ರೋ, ಆಗಕ್ಕಿಲ್ಲ. ಅಪ್ಪಯ್ಯ ಹೋಗಿ ಅವಳು ಮುಂದೆಲೆ ಹಿಡ್ಕೊಂಡು ತರಿ ಇಲ್ಲ ಹುಡುಗ. ಆ ಮಗಳ ಜೀವನ ಸರಿ ಅಲ್ಲಿ ಏನತ್ಕೊಂಡಿನಿ, ನನ್ನ ಮಗಳು ನಂತರನೇ ಅಂತೇಳಿ ಹೇಳ್ತಾಳಲ್ಲ, ಏಟೈತಿ ನೋಡ. ಬಡಿಯಪ್ಪ ಬಡಿಯಪ್ಪ, ನಾನು ಹೇಳಕತ್ತಾನ ನಮ್ಮ ಅವ್ನ್ ಬಡಿ ಬಡ್ದಿ ಮನ್ಯಾಗ ಕರ್ಕೊಂಡೋಗಿ ಜೀತದಳಗ ನೋಡ್ಕ. ಹ್ಞೂ ಮನ್ಯಾಗ ಕೆಲಸ ಮಾಡ್ಸು, ಬದುಕು ಮಾಡ್ಸು ಈಕಿ ಕೈಯಾಗ, ಇಲ್ಲ ಅಂದ್ರೆ ಸಂಕಟ ಬಿದ್ದೊಳಂಗಾಡ್ತಾಳ. ಹೊಲಕ್ಕೆ ಕರ್ಕೊಂಡೋಗ್ಬಿಡು, ಕರ್ಗಿ ಕರ್ಗಿ. ಹಾಂ ಅವಳು ತೆಂಗಿನ ಕರ್ಗಿ ಅಂತಾಳೆ, ಇವಳೆ ಕರಿಮಾರಿ ಅವಳೆ, ನಮ್ಮವ್ವ ಕರ್ಕೊಂಡೋಗ್ಬಿಡು.
ಅಯ್ಯೋ ಮಗಳೇ, ನೀನಾಗ ನೀನು ಹೇಳಕತ್ತಿ ಅಂದ್ರೆ ನಿಮ್ಮ ಅವ್ವ ಹೊಡೆಯೋದು ನನ್ನ ಕಷ್ಟವೇ. ಇರುವ ನಿಮಿಷ. ಹೋಗಲ್ಲ ಜಯಂತ, ಹೋಗಲ್ಲ. ಹ್ಞೂ ಊರಾಗೆಲ್ಲ ಸಾರ್ಸ ಕೇಳಲ್ಲ. ನಾಳೆಗೆ ಹಾಂ ಈ ಸೀಟು ನಾಳೆಗೆ ಐತಿ ಅಂತೇಳಿ ಓಟು. ಹ್ಞೂ ನಮ್ಮೂರಾಗ ಗಾದಿಗೂರಾಗ ಮತ್ತು ಇದು ಗಾದಿಗೂರಾಗ ಮತ್ತು ನಮ್ಮ ಧರ್ಮಸಾಗರದಾಗ ಎರಡರಾಗ ಓಟ್ ಐತಿ. ಎಲೆಕ್ಷನ್ ಹಾಕ್ಬೇಕಂತ ಗೌಡ್ರು ಎಲೆಕ್ಷನ್ದು ಅಂತ ಹೇಳ್ಬಿಟ್ಟು ಏಳು ಸಾವಿರ ಬರೋ ಅದು ಯಾರು ಓಟ್ ಜಾಸ್ತಿ ಬೀಳುತ್ತೆ ನಾನು ನೋಡಾಬಿಡ್ತೀನಿ. ಆ ಸುಂದ್ರನ ಗೆಲ್ಲೋದು ಈ ಆಡ್ದಾಗ ಅಂತ ನಾನು ಅನ್ಕೊಂಡಿನಿ. ಯಾವುದೇ ಕಾರಣಕ್ಕೂ ಸೋಲಕ್ಕಿಲ್ಲ ಅವನು. ಎಲ್ಲರ ಓಟು ಅವ್ನ್ಗೆ ಜಗ್ಗಿ ಬೀಳುತ್ತೆ, ಹೋಗು. ಅಪ್ಪಯ್ಯ ಸುಮ್ಮನೆ ಓಟ್ ಯಾಕೆ ಹಾಕಿಸ್ತಿ? ಎಲ್ಲಾರನ್ನೂ ನಿಲ್ಲಿಸ್ಬಿಡು. ಹ್ಞೂ ಊರವ್ರನ್ನೆಲ್ಲ ಸೇರಿಸು. ಯಾರ್ಯಾರು ಎಷ್ಟೆಷ್ಟು ಮಂದಿ ಎಷ್ಟೆಷ್ಟು ಜನ ಓಟ್ ಹಾಕ್ತಾರ ಅವ್ನ್ಗೆ ಅಂತ ತಿಳ್ಕೊಂಡು ಕೌಂಟ್ ಮಾಡ್ತಾರೆ. ಹ್ಞೂ ಎಷ್ಟು ಜನಕ್ಕೆ ಎಷ್ಟು ಬೀಳ್ತು ಅಂತೇಳಿ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ. ಹಾಂ ಅವ್ರನ್ನೇ ಊರು ಗೌಡನ್ ಮಾಡಿದ್ರೆ ಆಯಿತು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕಂತಿ?
ಅದೇನೋ ಅಂತಾರಲ್ಲ, ಈ ಅಮ್ಮನಿಂದ ಬಂದು ನಂಗೆ ಗೌಡನ್ನ ಇದನ್ನು ಕಳ್ಕನ್ನಲ್ಲಪ್ಪ, ಎಂತ ಪರಿಸ್ಥಿತಿ ಬಂತು ಮಾರಾಯ ನನ್ಗ. ಯಾಕಾರು ಬೇಕಿತ್ತು ಇವ್ರ ಮನೆ ಬಾಗ್ಲಿಗೆ ಬರೋದು ನಾನು? ಬಂದ್ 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 ಹಿಂಗ ಆಗ್ಬಿಟ್ನಲ್ಲೋ ನಾನು. ಅಯ್ಯೋ, ಅದೇನೋ ಅನ್ಕೊಂಡ್ ಬಂದೆ ಇವ್ರದ್ದು ಮಾನ ಮರ್ಯಾದೆ ಯಾರು ಹಾಕ್ಬೇಕಂತೇಳಿ ನನ್ನ ಮಾನನೇ ನಂದ ಬುಡಕ್ ಬಂತಲ್ಲಪ್ಪೋ ಇದು.
ನಡಿ ಊಟಕ್ಕೆ ಕ್ಲೌಡಿ, ಇನ್ ಮ್ಯಾಗ ನಿನ್ನ ಅಟ್ಟಿಯ ಕರ್ಕೊಯ್ತೀನಿ. ನಡಿ ನಡಿ ಕರ್ಕೊಂಡ್ ಹೋಗಿ. ಹಾಂ ನಾನು ಬೆಂಕಿಲತ್ತನ ಕೈಯಾಗ ನಿನ್ನ ಈ ಅನ್ನಿಸ್ಲಿಲ್ಲ ಅಂದ್ರೆ ಜಯಮ್ಮ ನಿನ್ನ ಗಟ್ಟಿಯ ಕರ್ಕೊಯ್ತೀನಿ ನಡಿ. ಹ್ಞೂ ಇನ್ ಮ್ಯಾಗಲ್ಲಿ ಇರ್ಬೇಡ. ನನ್ನ ಮಗ ಸೊಸೆ ಎಲ್ಲ ನಮ್ಮ ಮನ್ಯಾಗ ಇರ್ತೀವಿ. ನನ್ನ ಮಗ ಸೊಸೆನ ಇರೋದು ನೋಡಿ ಉರ್ಕೊಂಡ್ ಸಾಯ್ಬೇಕು, ಮತ್ತು ನಾನು ಇರೋದು ನೋಡಿ ಉರ್ಕೊಂಡ್ ಸಾಯ್ಬೇಕು. ಆ ಮನೆ ಯಾರ್ಗಾರು ಬಾಡಿಗೆ ಕೊಡಿಸ್ತೀನಿ ನಡಿ. ನಿನ್ಗೆ ಐತಿ ಬುಗ್ರಿ ಬುಗ್ರಿ ಸುತ್ತಿಸ್ತಂಗೆ ಸುತ್ತಿಸ್ತೀನಿ. ಜಯಮ್ಮ ಜಯಮ್ಮ ಜಯಮ್ಮ, ನಿನ್ನ ಬಿಲ್ಡಪ್ ಎಲ್ಲ ಕರ್ಕೋಬೇಕು ಕಣೆ ಜಯಮ್ಮ.
ಇದು ಯಾಕಪ್ಪ ಬಂತು ಈ ಸವಾಸ ನನ್ಗ? ಈ ಗೌಡನ್ ಮಾತ ಕಟ್ಕೊಂಡು ಬಂದ್ಬಿಟ್ಟು ನಾನು. ಹಾಂ ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಂದ ಅವನು ಇದಕ್ಕೆ ಅವನು ಬುಡನೇ ಈಗ ಅಲ್ಲಾಡಕ ಎತ್ತೈತಿ. ಏನು ಮಾಡ್ತಾನೋ ಏನೋ, ಮಣ್ಣಾಕ್ ಮುಚ್ಕೊಂತಾನೋ ಇಲ್ಲ ಬೇರೆ ಕಿತ್ಕೊಂಡ್ ಬರುತ್ತೋ ಒಂದು ಅರ್ಥ ಆಗ್ತಿಲ್ಲ. ಈಗ ನಾನು ಬುಡ ಹೇಳ, ಇವ್ರ ಮನೆ ಕರ್ಕೋದ್ರೆ ಈಗ ರಾಣಿ ಥರ ಹೆಂಗೋ ಸುಮ್ಮನೆ ಕೂಲಿಯಕ್ಕೆ ಹೋದ್ರೆ ಹೋಯ್ತಿದೆ, ಹೋಗದಾರಿಲ್ಲ ನನ್ನ ಮಗ ದುಡ್ಕೊಂಬಂದು ಆಗ್ತಿದೆ, ನನ್ನ ಸೊಸೆ ಹತ್ರ ಕಿತ್ಕೊಂಡು ತಿಂತಿದೆ. ಇವಾಗ ಈ ಅಪ್ಪ ದುಡಿಲಿಲ್ಲ ಅಂದ್ರೆ ಬಿಡ್ತಾನೆ. ಹೌದ್ರಿ, ನೀವು ಹೇಳ್ತಿರೋದು ಕರೆ ಐತಿ. ಗೌಡನ್ಗ ಹಂಗ ಸೀಟ್ ಕೊಡಬಾರ್ದು. ಹ್ಞೂ ಈಗ ಬೇಕಾರೆ ಓಟೊಂದು ಇದ್ರದ್ದೇ ಬೇಕಾರೆ ಚೇಂಜ್ ಮಾಡಿಸ್ಬಿಡ್ತಾರೆ ಮಿಷಿನ್ನಿ. ಅದಕ್ಕೆ ಹೇಳಕತ್ತಿರೋದು ಎಲ್ಲರೂ ಜನಗಳ್ನಾಗ ನಿಲ್ಸುಮ. ಜನಗಳು ಒಂದೊಂದು ಇದ್ರಾಗ ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ಬಂದು ನಿಂತ್ಕೊಂಡು ನಿಂತ್ಕೊಂಡು ಹೇಳೋಯ್ತಾರೆ ಯಾರ್ಯಾರು ಓಟ್ ಹಾಕ್ತೀನಿ ಅಂತ, ಯಾರ್ಯಾರು ಎಷ್ಟೆಷ್ಟು ಅನ್ನೋದು ಬರ್ದು ಇಟ್ಕೊಂಡ್ರೆ ಆಯ್ತು ಅಷ್ಟೇ, ಲೆಕ್ಕ ಚುಕ್ತ.
ಹೋಗಲ್ಲ ಶಿವಪ್ಪ, ಹೋಗಲ್ಲ, ಸಾರ್ಸ ಕೇಳಲ್ಲ. ಹ್ಞೂ, ಎಲ್ಲ ಊರ್ ಮಂದಿ ಎಲ್ಲ ಸೇರ ಕೇಳ್ಬೇಕಂತ ಅಂತ ಹೇಳ. ಹ್ಞೂ, ಇಲ್ಲಿ ಗಾದಿನೂರಕ್ಕೆ ಬಾ ಅಂತನು. ಹ್ಞೂ, ಗಾದಿನೂರಾಗ ತೀರ್ಮಾನ ತಕೊಂಬಂತೆ. ನಮ್ಮೂರು ಆ ಊರು ಎರಡು ಒಂದೇ ಐತಿ. ಹಾಂ, ಪಕ್ಕ ಪಕ್ಕನೇ ಇರ್ಬೋದು, ಆದ್ರೆ ಯಾರು ಇಬ್ಬರು ಒಂದಾ ಇದ್ರಾಗಿದ್ದೀವಿ. ನಮ್ಮದು ಜಿಲ್ಲೆ ಐತಿ, ಅದು ಜಿಲ್ಲೆ ಐತಿ. ಹಾಂ, ಅದಕ್ಕೆ ಎರಡು ಒಂದ ಅಣ್ತಮ್ದಿರ್ ಥರ ಇದೀವಿ ನಾವು. ನಡಿ, ಮಾಡ್ತೀನಿ ಗೌಡಂಗ. ಇನ್ನೊಂದ್ಕಿತ ಯಾವತ್ತೂ ನಾನು ಗೌಡ ಅಂತ ಅನ್ಬಾರ್ದು ಲೌಡಿ ಮಗ. ಹಾಂ, ಅವ್ನ ಮಗಂಗೂ ಮಾಡ್ತೀನಿ, ಇವ್ನಿಗೂ ಮಾಡ್ತೀನಿ. ಇಬ್ರು ಕೂಲಿ ಹಾಕೋಬೇಕಪ್ಪ ಮಕ್ಳಿಬ್ರು. ಹೌದು ಕಣಪ್ಪಯ್ಯ, ನೀನು ಮಾಡ್ತಿರೋದು ಕರೆನೇ ಐತಿ, ನನಗೂ ಇಷ್ಟ ಆಯಿತು. ನಾನು ಇದಕ್ಕೆ ಒಪ್ಕೊಂಡಿನಿ ಕಣಪ್ಪಯ್ಯ. ಮಾಡಮ್ಮ ಮಾಡಮ್ಮ. ಈ ಗೌಡನ ಸ್ಥಾನದಿಂದ ಕೆಳಕ ಇಳಿಸುಮ, ಬಗ್ ಬಡಿಬೇಕಿ ನನ್ನ ಮಕ್ಳನ್ನ. ಅಪ್ಪನ ಮಗನಿಗೂ ಆ ದುರಂಕಾರ ಅವಾಗ ಕಮ್ಮಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಊರ್ ಗೌಡ್ನಾಗಿ ಸುಂದ್ರನ್ ಮಾಡ್ಬೇಕು ಅಂತ ತೀರ್ಮಾನ ತಗೊಂಡಿವಿ ನಾವು. ಹಾಂ, ಮಾಡ ಮಾಡ್ತೀವಿ, ಸುಂದ್ರನೇ ಆಗುದು ಅನ್ನೋದು ಭರವಸೆ ಐತಿ. ಊರ್ಗೌಡ ಸುಂದ್ರ ಆಗಿದ್ರೆ ಚಂದ ಇರುತ್ತೆ. ಅವನಿಗೂ ಕೆಲಸ ಏನು ಇಲ್ಲ ಊರ್ಗೌಡನಾದ್ರ. ಹಾಂ, ಅದು ಇದು ಎಲ್ಲ ತೀರ್ಮಾನ ತಕಂತಾನಲ್ಲ, ಅವಾಗ ಬುದ್ಧಿ ಬರುತ್ತೆ ಆ ಬಡಿದಂಗುವ. ಅದ ಕಾರಣದ ಮ್ಯಾಗ ಊರಿನ ಗೌಡನ್ ಮಾಡಕ ನಿಂತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.